Hello friends, good morning. ಇವತ್ತು ನಾನು ಎಣ್ಗಾಯಿ ಮಾಡ್ತಾಯಿದ್ದೀನಿ, ಆಂಧ್ರ ಸ್ಟೈಲು. ನೋಡಿ, ಒಂದು ಅರ್ಧ ಕೆ ಜಿ ನಾನು ಬದನೆಕಾಯಿ ತೊಗೊಂಡಿದ್ದೀನಿ, ನೀಲಿ ಬದನೆಕಾಯಿ ತೊಗೊಂಡಿದ್ದೀನಿ ನಾನು. ಈಗ ಇದನ್ನ ನಾಲ್ಕು ಹೋಳು ಮಡ್ಕೋಬೇಕು, ಕಟ್ ಮಾಡಿ. ನೋಡಿ, ಇದು ನೀರಿನಲ್ಲಿ ಉಪ್ಪು ಹಾಕಿದ್ದೀನಿ. ನೀರಿನಲ್ಲಿ ಉಪ್ಪು ಹಾಕೋದು ಯಾಕಪ್ಪ ಅಂದರೆ, ನಾವು ಬದನೆಕಾಯಿ ಕಟ್ ಮಾಡಿ ಇದ್ರ ಮೇಲೆ ಇದರಲ್ಲಿ ಹಾಕಿದರೆ ಕಪ್ಪಾಗಲ್ಲ ಅಂತ ನಾವು ಉಪ್ಪು ಹಾಕ್ತೀವಿ. ಉಪ್ಪು ಅರಿಶಿನ ಹಾಕ್ಕೋಬೋದು. ಈಗ ನಾನು ಕಟ್ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ, ನೋಡ್ತಾ ಇರ್ಬೋದು. ನೋಡಿ, ಈ ಥರ ಕಟ್ ಮಾಡಬೇಕಾಗ್ತದೆ. ನಾನು ಈಗ ನೀರಿನಲ್ಲಿ ಹಾಕ್ತಾಯಿದ್ದೀನಿ. ಆಂಧ್ರ ಎಣ್ಣೆ ಬದನೆಕಾಯಿ ಸೂಪರ್ ಟೇಸ್ಟ್ ಚೆನ್ನಾಗಿರ್ತದೆ. ನಮ್ಮ ಕರ್ನಾಟಕದ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ, ಈಗ ನಾಲ್ಕು ಭಾಗ ಮಾಡಬೇಕಾಗ್ತೈತಿ ಇದು. ನೋಡ್ತಾ ಇರ್ಬೋದು. ನೋಡಿ ಎಷ್ಟು. ಈಗ ನಾನು ಅರ್ಧ ಕೆ ಜಿ ಬದನೆಕಾಯಿ ತೊಗೊಂಡಿದ್ನಲ್ಲ, ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ನೀರಿನಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಈ ಸೈಡಿಗೆ ಇಟ್ಕೊಂಡು ನಾನು ಒಂದು ಪಾತ್ರೆ ತೊಗೊಂಡು ಎಣ್ಣೆ ಹಾಕಿ ನಾನು ಫಸ್ಟು. ನೋಡಿ, ನೀರಲ್ಲಿ ಹಿಂಗೆ ತೆಗಿಬೇಕಾಗ್ತದೆ ಇದು, ನೀರಿರಬಾರ್ದು. ನೀಟಾಗಿ ನೋಡ್ಕೊಂಡು ಕಟ್ ಮಾಡಬೇಕು, ಯಾಕಂದರೆ ಒಳಗೆಲ್ಲ ಹುಳ ಇರ್ತವೆ. ನೋಡಿ, ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇದು ಬದನೆಕಾಯಿ ನಾನು ಇದರಲ್ಲಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ನಾನು ಮಸಾಲೆ ತುಂಬಿ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಒಂದು ಐದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನೀಗ. ಜಾಸ್ತಿ ಆದರೆ ನಾನು ತೆಗಿಬೋದು, ಇದು ಕೊರೆಯೋಕ್ಕೆ ಮಾತ್ರ ಅಷ್ಟೇ. ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬದನೆಕಾಯಿಗೆ ಹುಣ್ಸೆಹಣ್ಣು ಬೇಕಾಗಿತ್ತು. ಈಗ ಒಂದು ನಿಂಬೆಹಣ್ಣು ಸೈಜು ನಾನು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ತೊಳೆದು ನೆನೆ ಹಾಕ್ತಾಯಿದ್ದೀನಿ ನೀರು ಹಾಕಿ. ನೋಡು, ಈಗ ನೆನೆ ಹಾಕಿದ್ದೀನಿ ಸ್ವಲ್ಪ ನೀರು ಹಾಕಿ. ಇದನ್ನ ಸೈಡಿಗೆ ಇಟ್ಕೊಂಡು ನಾನೀಗ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಬದನೆಕಾಯಿ ಇದರಲ್ಲಿ ಹಾಕ್ತಾಯಿದ್ದೀನಿ. ಆಂಧ್ರ ಸ್ಟೈಲ್ ಇದು ಬದನೆಕಾಯಿ. ಇವು ಚೆನ್ನಾಗಿ ಬೆನ್ಸ್ಕೋಬೇಕಾಗ್ತೈತಿ ನಾವು ಸ್ಮೂತ್ ಆಗೋ ತನಕ.
ನಾವು ಇದು ನಾ ಬೆಣಸಿನ ಖಾರ ಮೀಡಿಯಮ್ ಇಟ್ಕೊರಿ ಉರಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ನಾ ಆಮೇಲೆ ಕೂಡ ಹಾಕ್ಕೋಬೇಕು ಉಪ್ಪು. ಇದಕ್ಕೆ ಬದನೆಕಾಯಿಗೂ ಉಪ್ಪೆಲ್ಲ ಚೆನ್ನಾಗಿ ಹೊಂದ್ಕೋಬೇಕಂತ ನಾನು ಈಗ ಸ್ವಲ್ಪ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿ ಬಿಟ್ಬಿಡೋಣ ಒಂದು ಐದು ನಿಮಿಷ. ಒಂದು ಐದು ನಿಮಿಷ ಮುಚ್ಚಿಬಿಡ್ತಾ ಇದ್ದೀನಿ. ನೋಡಿ, ಒಂದು ಐದು ನಿಮಿಷ ಇರಲಿ, ತೆಗೆದು ನೋಡೋಣ. ನೋಡಿ, ಸ್ಮೂತ್ ಆಗಬೇಕು. ಇದಾಗ ಆಗಿದೆ. ನಾನು ಸೈಡಿಗೆ ತೆಗೆದಿಟ್ಕೊತಾ ಇದ್ದೀನಿ ಇದನ್ನ. ನೋಡಿ, ಇದಕ್ಕೆ ನೋಡಿ ಈಗ ಇದಾಗಿದೆ. ಈಗ ಆಫ್ ಮಾಡ್ತಾ ಇದ್ದೀನಿ. ಒಂದು ಸೈಡಿಗೆ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊತಾ ಇದ್ದೀನಿ ನಾನು. ಇರ್ಬೋದು. ಆಫ್ ಮಾಡಿದ್ದೀನಿ ಈಗ ಸ್ಟವ್. ಇದು ಎಣ್ಗಾಯಿ ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಒಂದು ಹದಿನೈದು ನಿಮಿಷ ಬೇಕಾಗ್ತೈತಿ ಇದನ್ನೆಲ್ಲ ನಾವು ಬೆನ್ಸ್ಕೋಬೇಕಂದ್ರೆ. ಮೀಡಿಯಮ್ ಊರೆಲ್ಲ ಬೇರೆ ಬೆನ್ಸ್ಬೇಕು, ಜಾಸ್ತಿ ಊರು ಇಟ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ, ಈ ಸೈಡಿಗೆ ಎಲ್ಲ ನೀಟಾಗಿ ತೆಗೆದಿಟ್ಕೋಬೇಕಾಗ್ತದೆ. ಈಗ ತೆಗೆದಿದ್ದೀನಿ. ಇದು ತಣ್ಣಗಾಗಬೇಕು. ಅಷ್ಟ್ರಾಗ ನಾವು ಒಂದು ಮಸಾಲೆ ಮಾಡ್ಕೋಬೇಕು ಎಣ್ಗಾಯಿಗೆ. ಆ ಮಸಾಲೆ ಏನೇನು ಹಾಕ್ಬೇಕಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಕಡೆ ಇಟ್ಕೊಂಡಿದ್ದೀನಿ ಚಿಕ್ಕದು. ಇದು ಕಾಯಿಲಿ ಬೇಕಂತ ಸಾಮಗ್ರಿಗಳು ನೋಡಿ. ಒಂದು ನಾಲ್ಕು ಸ್ಪೂನು ಶೇಂಗಾ ಬೀಜ ತೊಗೊಂಡಿದ್ದೀನಿ, ಎರಡು ಸ್ಪೂನು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು, ಒಂದು ಸ್ವಲ್ಪ ಒಣಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಎರಡು ಪೀಸು ನಾನು ಸಕ್ಕೆ ತೊಗೊಂಡಿದ್ದೀನಿ.
ಎರಡು ಪೀಸು ಚಕ್ಕೆ, ಒಂದೆರಡು ಏಲಕ್ಕಿ, ಒಂದು ಮೂರು ಲವಂಗ, ಸ್ವಲ್ಪ ಮೆಂತೆ. ನೋಡಿ, ಒಂದೆರಡು ಸ್ಪೂನು ಧನಿಯಾ ತೊಗೊಂಡಿದ್ದೀನಿ. ನೋಡಿ, ಪಾತ್ರೆ ಬಿಸಿಯಾಗಿದೆ. ನೋಡಿ, ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಹುರಿಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರಿಬೇಕಾಗ್ತದೆ. ಒಂದೊಂದು ಒಂದೊಂದು ಹಾಕಿ ಹುರಿಬೇಕಾಗ್ತದೆ. ಎಲ್ಲ ಒಂದೇ ಸರಿ ಹಾಕಿ ಹುರಿಬೇಡ್ರಿ. ನೋಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಜಾಸ್ತಿ ಹುರಿಕನಕ್ಕೆ ಹೋಗ್ಬೇಡ್ರಿ. ನೋಡಿ, ಇಷ್ಟಾಗಿದೆ ಅಲ್ವಾ. ಈಗ ಒಣಕೊಬ್ಬರಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹುರಿಬೇಕು. ಶೇಂಗಾ ಬೀಜ ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ, ಹಂಗೆ ಹಾಕ್ಯಬೇಕು. ಜೀರಿಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಕುರಿಯೋಕೆ ಹೋಗ್ಬೇಡ್ರಿ, ಹಂಗೆ ಫ್ರೈ ಮಾಡಿರಿ. ನೋಡಿ, ಎಳ್ಳು ಹಾಕ್ತಾಯಿದ್ದೀನಿ. ಧನಿಯಾ ಹಾಕ್ತಾಯಿದ್ದೀನಿ. ಈಗ ಮೆಂತ್ಯಕಾಳು, ಚಕ್ಕೆ, ಲವಂಗ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಹುರಿಬೇಕು. ನೋಡಿ, ಈಗ ಇದಾಗಿದೆ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇದು ಕೂಡ ಇದರಲ್ಲಿ ಹಾಕಿ ರುಬ್ಬಬೇಕು. ಈರುಳ್ಳಿ ಕೂಡ ಇದರಲ್ಲಿ ಹಾಕಿ ರುಬ್ಬುತ್ತಾ ಇದ್ದೀನಿ ಈಗ.
ತುಂಬ ನೈಸಾಗಿ ರುಬ್ಕೋಬೇಕು. ನೋಡಿ, ನಾನು ರುಬ್ಕೊಂಡಿದ್ದೀನಿ, ತುಂಬ ನೈಸಾಗಿ ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಒಂದು ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ ಇದನ್ನು. ಇದಕ್ಕೆ ಏನೇನು ಸಾಮಗ್ರಿ ಹಾಕ್ಬೇಕಂತ ನಿಮ್ಗೆ ಹೇಳ್ತೀನಿ ನೋಡಿ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಹುಚ್ಚೆಳ್ಳಿನ ಪುಡಿ ಅಂತಾರ, ಗುರಲ್ ಪುಡಿ ಅಂತಾರಲ್ವ, ನಾನು ಹುಚ್ಚೆಳ್ಳಿನ ಪುಡಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ನೋಡ್ತಾ ಇರ್ಬೋದು, ಒಂದು ಸ್ಪೂನ್ ಸಾಕಾಗ್ತದೆ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ನೋಡಿ, ಸ್ವಲ್ಪ ಅರಿಶಿನ ಪುಡಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಖಾರ ಹಾಕಬೇಕಾಗ್ತದೆ. ಮೂರು ಸ್ಪೂನು ನಾನು ಖಾರ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಮೂರು ಸ್ಪೂನ್ ಹಾಕಿದ್ದೀನಿ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಗ್ತದೆ. ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಬೇಕಂದ್ರೆ ನಾವು ಆಮೇಲೆ ಹಾಕ್ಕೋಬೋದು. ನೋಡಿ, ಈಗ ಅದೆಲ್ಲ ಹಾಕಿದ್ದೀನಲ್ವ. ಈಗ ನೀಟಾಗಿ ನಾವು ಕೈಯಿಂದ ಕಲಿಸ್ಬೇಕಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಖಾರ, ಉಪ್ಪು, ಅರಿಶಿನ, ಹುಚ್ಚೆಳ್ಳಿನ ಪುಡಿ ಎಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೆ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ಹಾಕೊಂಡಿದ್ನೆ, ಕಲ್ಸಕ್ಕೆ ಸರಿ ಆಗಲಿಲ್ಲ, ಒಂದು ಇದರಲ್ಲಿ ಹಾಕಿದ್ದೀನಿ ಈಗ ಪಾತ್ರೆಯಲ್ಲಿ. ಈಗ ನೋಡಿ, ನಾವು ಈ ಥರ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ಈಗ ನಾವು ಬದನೆಕಾಯಿ ಏನು ನಾವು ಎಣ್ಣೆಗೆ ಫ್ರೈ ಮಾಡಿ ಇಟ್ಕೊಂಡಿದ್ವಿ. ಈಗ ನೋಡಿ, ಇವು ಕೂಡ ತಣ್ಣಗಾಗಿದೆ. ನಾನು ಇದರ ಮಸಾಲೆ ತುಂಬ್ತಾ ಇದ್ದೀನಿ. ಈಗ ನೋಡಿ, ಎಷ್ಟು ಸ್ಮೂತಾಗಿ ಬೆಂದದೆ ನೋಡಿ. ನಮ್ಗೆ ಎಷ್ಟು ಮಸಾಲೆ ಹಿಡಿತೈತೆ ಅದು ಅಷ್ಟು ಮಸಾಲೆ ನಾವು ಇದ್ರಾಗ ತುಂಬ್ಕೋಬೇಕಾಗ್ತದೆ. ನೋಡ್ತಾ ಇರ್ಬೋದು, ನಾವು ತುಂಬ ಖಾರ ನಿಧಾನಕ್ಕೆ ತುಂಬಬೇಕು, ಯಾಕಂದರೆ ಆ ಫ್ರೈ ಮಾಡಿರ್ತೀವಲ್ಲ ಬದನೆಕಾಯಿ ಎಲ್ಲ ಬೆಂದಿರ್ತದೆ. ನೋಡಿ, ನಾವು ನೀಟಾಗಿ ಒಂದು ಸೈಡಿಗೆ ಇದರಲ್ಲಿ ಹಾಕ್ಯಂತ ಇದ್ದೀನಿ.
ನಿಧಾನಕ್ಕೆ ತಗೋಬೇಕಾಗ್ತದೆ. ಓಪನ್ ಮಾಡೋಕ್ಕಾರ ನಾವು ನಿಧಾನಕ್ಕೆ ಓಪನ್ ಮಾಡಬೇಕು. ನೋಡಿ, ನಾಲ್ಕು ಕಡೆ ನೀಟಾಗಿ ತುಂಬಬೇಕು. ಅದೆಷ್ಟು ಮಸಾಲೆ ಹಿಡಿತದೆ ಅಷ್ಟು ಮಸ್ತ್ ತುಂಬಬೇಕು. ನಾನು ಚಿಕ್ಕ ಚಿಕ್ಕ ಬದನೆಕಾಯಿ ತೊಗೊಂಡು, ನೀವು ಬೇಕಂದ್ರೆ ದೊಡ್ಡ ದೊಡ್ಡ ಬದನೆಕಾಯಿ ಕೂಡ ತೊಗೊಂಡು ಮಾಡ್ಬೋದು. ಈಗ ಸೈಡ್ಗೆ ಇಟ್ಕೊತಾ ಇದ್ದೀನಿ ನಾನು. ನೋಡಿ, ನಾನು ಅಷ್ಟೆಲ್ಲ ಮಸಾಲೆ ತೊಗೊಂಡಿದ್ನಲ್ವ, ಈ ಮಸಾಲೆ ತುಂಬಿ ನನಗೆ ಇಷ್ಟು ಮಸಾಲೆ ಉಳಿದಿದೆ. ನೋಡಿ, ಎಣ್ಗಾಯಿ ಎಷ್ಟು ಸೂಪರಾಗಿ ನೋಡಿ ಈ ಥರ ತುಂಬಿದ್ದೀನಿ. ಎಲ್ಲ ತುಂಬ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ನಾವೆಲ್ಲ ಒಂದು ಪಾತ್ರೆ ಇಟ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಇಲ್ಲಿ. ಸೈಡಿಗೆ ಒಂದೊಂದು ಸಿಕ್ಕರೆ ಸೂಪರಾಗಿ ಟೇಸ್ಟ್ ಇರ್ತೈತಿ. ನಮ್ಮ ಮಗಳು ಖಾರ ಅಂದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ನೀವು ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ನಾವು ಈ ಪಾತ್ರೆಯಲ್ಲಿ ಮಾಡಬೇಕಂದಾಗ ನಾವು ಸ್ಟೀಲಿನವು ಉಪಯೋಗಿಸ್ಬಾರ್ದು ಸೌಟ್ಗಳು, ಯಾಕಂದರೆ ಕಟ್ಟಿಗೆದೇ ಉಪಯೋಗಿಸ್ಬೇಕು. ನೋಡ್ತಾ ಇರ್ಬೋದು, ಈಗಿದೆ ಆಗಿದೆ. ಈ ಮಸಾಲೆ ಏನು ಉಳಿದಿತ್ತು, ಈ ಮಸಾಲೆ ಇದ್ರ ಫ್ರೈ ಮಾಡ್ತೀನಿ ನಾನು. ಇದರಲ್ಲಿ ಹಾಕ್ತಾಯಿದ್ದೀನಿ. ನಾವು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕಾಗ್ತದೆ ನೀಟಾಗಿ. ನೋಡಿ, ಈಗ ನಾವು ಸ್ವಲ್ಪ ನೀರು ಸೇರ್ಸೋಣ ಇದರಲ್ಲಿ. ಈಗ ಸ್ವಲ್ಪ ನೀರು ಸೇರ್ಸೋಣ ಇದರಲ್ಲಿ. ನಾವು ಮಸಾಲೆ ರುಬ್ಕೊಂಡು ನೀರಿತ್ತು, ನಾನು ಸೈಡ್ಗೆ ಇಟ್ಕೊಂಡಿದ್ದೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಸಾಲೆ ಎಲ್ಲ ಇದ್ರಾಗ ನೀರು ಹಾಕ್ತೀನಿ ನಾನು ಇದರಲ್ಲಿ. ನೋಡಿ, ನೀರು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ನೀರು ಹಾಕಿ. ನಾವು ಏನು ಈಗ ಸ್ವಲ್ಪ ನೀರು ಹಾಕಿದ್ಮೇಲೆ ಏನು ಮಾಡಬೇಕಾ ಮಾಡಬೇಕಾಗ್ತೈತೆ ಅಂದರೆ, ಈಗ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ ನಾನು. ಸ್ವಲ್ಪ ಕುದ್ದ ಮೇಲೆ ನಾವು ಹುಣ್ಸೆಹಣ್ಣು ಹಾಕಬೇಕಾಗ್ತದೆ, ಯಾಕಂದರೆ ಮೊದಲಿಗೆ ನಾವು ಹುಣ್ಸೆಹಣ್ಣು ಹಾಕ್ಬಾರ್ದು. ಇನ್ನೂ ಸ್ವಲ್ಪ ನಾನು ನೀರು ಹಾಕ್ತಾಯಿದ್ದೀನಿ. ಇದು ಒಂದು ಉರಿ ಕುದಿಬೇಕು. ನೋಡಿ, ಇಷ್ಟು ನೀರು ಸಾಕಾಗ್ತೈತಿ. ಈಗ ಒಂದು ಲೋಟದಷ್ಟು ನೀರು ಈಗ ಅಷ್ಟೇ. ನೋಡಿ, ಹ್ಞೂ ಈಗ ಒಂದೆರಡು ನಿಮಿಷ ನಾವು ಮುಚ್ಚಿಡೋಣ. ಈಗ ಮುಚ್ತಾ ಇದ್ದೀನಿ ಒಂದೆರಡು ನಿಮಿಷ. ನೋಡಿ, ಎರಡು ನಿಮಿಷ ಆಗಿದೆ. ಈಗ ತೆಗೆದು ನೋಡೋಣ. ನೋಡಿ, ಚೆನ್ನಾಗಿ ಕುದ್ದು ಹಿಂಗೆ ಎಣ್ಣೆ ಮೇಲೆ ಬರೋ ತನಕ ನಾವು ಮಸಾಲೆ ಹಾಕಿ ಫ್ರೈ ಮಾಡಬೇಕಾಗ್ತದೆ. ಈಗ ಎರಡು ನಿಮಿಷ ಕುದಿಸಿದ್ವಿ, ಎಣ್ಣೆಲ್ಲ ಮೇಲೆ ಬಂದಿದೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಮಗೆ ನೀವು ಎಷ್ಟು ಹುಳಿ ಬೇಕಾಗ್ತದೆ ನೀವು ಅಷ್ಟು ಹುಳಿ ಅದು ಹಾಕಬೇಕಾಗ್ತದೆ. ನಾನೀಗ ಹುಣ್ಸೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ ಇದರಲ್ಲಿ. ನೋಡಿ, ನಿಮ್ಗೆ ಹುಳಿಗೆ ತಕ್ಕಂಗೆ ಹಾಕ್ಕೋಬೇಕಾಗ್ತದೆ. ಜಾಸ್ತಿ ಹುಳಿ ಆದರೆ ಮತ್ತೆ ತಿನ್ನೋಕ್ಕಾಗಲ್ಲ. ಒಬ್ಬೊಬ್ಬರು ಹುಳಿ ತಿನ್ನೋರು ಕೂಡ ಇರ್ತಾರೆ. ಈಗ ಸಾಕಾಗ್ತಾಯಿದೆ ಇದು ಹುಳಿ. ಈಗ ಮಿಕ್ಸ್ ಮಾಡೋಣ. ಈ ಸಮಯದಲ್ಲಿ ನಮ್ಗೆ ಎಷ್ಟು ನೀರು ಬೇಕಾಗ್ತೈತೆ ಅಷ್ಟು ನೀರು ಹಾಕ್ಕೋಬೋದು. ನನಗೇನು ಸಾಕಾಗ್ತದೆ ನೀರು, ಯಾಕಂದರೆ ಬದನೆಕಾಯಿಗೆಲ್ಲ ನಾವು ಫ್ರೈ ಮಾಡಿದ್ವಿ ಅಲ್ವಾ, ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಈ ಮಸಾಲೆ ಒಂದು ಹಸಿ ವಾಸನೆ ಹೋದರೆ ಸಾಕು ನಮಗೆ. ಈಗೇನೋ ಹುಣ್ಸೆನೆಲ್ಲ ಹಾಕಿದ್ವಲ್ಲ, ಅದಕ್ಕೋಸ್ಕರ ಈಗ ನಾವು ಉಪ್ಪು ಹುಳಿ ನೋಡ್ಕೋಬೇಕಾಗ್ತದೆ. ಬೇಕಾದ್ರೆ ನಾವು ಹಾಕ್ಕೋಬೋದು. ನೋಡಿ, ಕರೆಕ್ಟಾಗಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನಾನು. ಈಗ ಒಂದೊಂದು ಎರಡು ನಿಮಿಷ ಬಿಡೋಣ ನಾವು ಕುದಿಯೋಕೆ. ಹುಣ್ಸೆಹಣ್ಣು ಹಾಕಿದ್ವಲ್ಲ, ಅದೆಲ್ಲ ಹಸಿ ವಾಸನೆ ಹೋಗಲಿ, ಎರಡು ನಿಮಿಷ ಬಿಡೋಣ. ಈ ಮುಚ್ಚಾಕೋಣ. ನೋಡಿ, ಐದು ನಿಮಿಷ ಆಗಿದೆ, ತೆಗೆದು ನೋಡೋಣ. ನೋಡಿ, ಚೆನ್ನಾಗಾಗಿದೆ ಎಲ್ಲ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿದೆ ನೀಟಾಗಿ. ಈಗ ನಾವು ಬದನೆಕಾಯಿ ಏನು ನಾವು ಮಸಾಲೆ ತುಂಬಿಟ್ಕೊಂಡಿದ್ವಿ ಅದನ್ನೆಲ್ಲ ಇದ್ರಾಗ ಹಾಕೋಣ. ಮಸಾಲೆ ತುಂಬಿದ್ದು ಬದನೆಕಾಯಿ ನಾವು ಇದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ನಾವು ಇದನ್ನ ಹಾಕ ಹಾಕಿದ ಮೇಲೆ ನಾವು ಸೌಟ್ ತಗೊಂಡು ಜಾಸ್ತಿ ನಾವು ತಿರುಗಬಾರ್ದು. ನಿಮಗೆ ಹೇಳ್ತೀನಿ ತಡ್ರಿ. ನೋಡಿ, ನೀಟಾಗಿ ಒಂದೊಂದೊಂದು ಹಿಂಗೆ ಹಾಕಬೇಕು. ನಿಮಗೆ ಸ್ವಲ್ಪ ಮಸಾಲೆ ಜಾಸ್ತಿ ಬೇಕಾದರೆ ಇನ್ನೊಂದು ಈರುಳ್ಳಿ ಹೆಚ್ಚಾಗಿ ಹಾಕ್ಕೋಬೋದು. ನಾನು ಎರಡು ಹಾಕಿದ್ದೀನಿ, ನಮಗೆ ಜಾಸ್ತಿ ಮಸಾಲೆ ಬೇಕಾಗೋದಿಲ್ಲ. ನೀವು ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಮಸಾಲೆಗೆ ಈರುಳ್ಳಿ ಹಾಕ್ಕೋಬೇಕಾಗ್ತದೆ.
ನಾನು ಈ ಪಾತ್ರೆಯಲ್ಲಿ ಯಾಕೆ ಮಾಡ್ತೀನಿ ಅಂದರೆ ಸ್ವಲ್ಪ ಅಗಲ ಚೆನ್ನಾಗಿದೆ, ನೀಟಾಗಿ ಮಸಾಲೆ ಎಲ್ಲ ಒಂದಕ್ಕಿಂತ ಇದೆ. ನಮಗೆ ಸೌಟಿಂದ ನಾವು ಫ್ರೈ ಮಾಡೋಕೆ ಚೆನ್ನಾಗಿರ್ತೈತಿ ಇದು. ಈಗ ಸಿಮ್ಮಲ್ಲೇ ನಾವು ಒಂದು ಇನ್ನೊಂದು ಎರಡು ನಿಮಿಷ ನಾವು ಈಗ ಮುಚ್ಚಿಡ್ಬೇಕಾಗ್ತೈತಿ. ಆಮೇಲೆ ನಾವು ಈ ಮಸಾಲೆಲ್ಲ ಹುಳಿ ಎಲ್ಲ ಎತ್ಕೋಬೇಕು ಮಸಾಲೆಗೆ, ಅಲ್ಲ ಬದನೆಕಾಯಿಗೆ ಹುಳಿ ಎಲ್ಲ ಎತ್ಕೋಬೇಕು. ಅದಕ್ಕೋಸ್ಕರ ನಾವು ಮೊದಲಿಗೆ ನಾವು ಹುಳಿ ಹಾಕಿಲ್ಲಲ್ವ, ಮಸಾಲೆ ಮಾತ್ರ ಹುಳಿ ಹಾಕಿದ್ದೀವಿ. ಈಗ ಬದನೆಕಾಯಿಗೆಲ್ಲ ಟೇಸ್ಟಾಗಿ ಬರಬೇಕಂದ್ರೆ ನಾವು ಹುಳಿ ಅದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಅದಕ್ಕೋಸ್ಕರ ನಾವೀಗ ಏನು ನಾವು ಮುಟ್ಲೇಬಾರ್ದು. ಬದನೆಕಾಯಿ ಈಗ ಹಾಕಿದ್ದೀವಲ್ಲ ಹಿಂಗೆ ಇರಬೇಕು. ಒಂದು ಎರಡು ನಿಮಿಷ ನಾವು ಮುಚ್ಚಿಡ್ಬೇಕಾಗ್ತದೆ. ನೋಡಿ, ಎರಡು ನಿಮಿಷ ಆಗಿದೆ, ತೆಗೆದು ನೋಡೋಣ. ನೋಡಿ, ಈಗ ನಿಧಾನಕ್ಕಿಲ್ಲಿ ನಾವು ಹಿಂಗೆ ಅನ್ಕೋಬೇಕಾಗ್ತದೆ ಸೈಡ್ಗೆ. ನೋಡಿ, ತಿರುವನ್ನು ಮಾಡಬೇಕು. ಹಿಂಗೆ ನಾವು ಜಾಸ್ತಿ ತಿರುವಕ್ಕೆ ಹೋಗ್ಬಾರ್ದು, ಯಾಕಂದರೆ ಮಸಾಲೆಲ್ಲ ಬಿಟ್ಕೊಂಡ್ಬಿಡ್ತದೆ. ಅದಕ್ಕೋಸ್ಕರ ಈಗ ಇನ್ನೊಂದು ಸೈಡಿಗೆ ನಾವು ಊಟ ಮಾಡೋಕ್ಕೆ ಬೇಕಾಗ್ತದೆ. ಈ ಥರ ನಾವು ಊಟ ಮಾಡಬೇಕಾಗ್ತದೆ. ನೋಡಿ, ಈಗ ಒಂದು ಸೈಡಿಗೆ ಹಂಗೆ ನಾವು ಒಗ್ಗರಣೆ ಹಾಕಿದ್ವಲ್ಲ, ಈಗ ಒಂದು ಸೈಡಿಗೆ ಇನ್ನೊಂದು ಸಲ ನಾನು ತಿರುವಿ ಹಾಕಿದ್ದೀನಿ ಎಲ್ಲ ನೀಟಾಗಿ. ನೋಡಿ, ಈ ಥರ ಮಾಡಬೇಕಾಗ್ತದೆ. ಸೌಟಿಂದ ತಿರುಲೇಬಾರ್ದು. ಇಷ್ಟೇ. ಇನ್ನೊಂದು ಐದು ನಿಮಿಷ ಕುದ್ರೆ ಎಣ್ಗಾಯಿ ರೆಡಿ ಆಗ್ತದೆ. ನೋಡಿ, ಈಗ ಮುಚ್ಚಿಡೋಣ. ಮೀಡಿಯಮ್ ಉರಿ ಮೀಡಿಯಮಲ್ಲಿ ಉರಿಯಲ್ಲಿ ಇಡೋಣ. ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮಲ್ಲಿ ಇಟ್ಕೊರಿ. ಹ್ಞೂ ಇನ್ನೊಂದು ಐದು ನಿಮಿಷ ಕುದ್ರೆ ಆಗ್ತದೆ. ನೋಡಿ, ಈಗ ಐದು ನಿಮಿಷ ಆಗಿದೆ, ತೆಗೆದು ನೋಡೋಣ. ನಾವು ಯಾವತ್ತೂ ಬೆನ್ಸಕ್ಕಾರ ನಾವು ಮೀಡಿಯಮ್ನಲ್ಲಿ ಉರಿ ಇಟ್ಕೊಂಡು ಬೆನೆಸ್ಬೇಕು. ಯಾಕಂದ್ರೆ ಜಾಸ್ತಿ ಉರಿ ಇಟ್ಕೊಂಡ್ರೆ ಬೇಗ ಮಸಾಲೆ ಎಲ್ಲ ಒತ್ತಿ ಹೋಗ್ತದೆ, ಬದನೆಕಾಯಿ ಕೂಡ ಬೇಗ ಬೆಂದೋಗ್ಬಿಡ್ತವೆ, ನಮ್ಮ ಕೈಗೆ ಸಿಗಲ್ಲ ಎಲ್ಲ. ಅದು ಎಣ್ಗಾಯಿ ಎಂಬುದು ನಮ್ಗೆ ಗೊತ್ತೇ ಆಗಲ್ಲ, ಹಂಗಾಗ್ಬಿಡ್ತಾರೆ. ಯಾವಾಗ ನಾವು ಮಾಡಿದಾಗ ಮೀಡಿಯಮ್ ಉರಿಯಲ್ಲೇ ಮಾಡ್ಕೇರಿ. ಈಗ ಐದು ನಿಮಿಷ ಆಗಿದೆ, ತೆಗೆದು ನೋಡೋಣ. ನೋಡಿ, ಸೂಪರಾಗಿ ಎಲ್ಲ ಎಣ್ಣೆಲ್ಲ ಮೇಲೆ ಬಂದಿದೆ. ನಾನು ಜಾಸ್ತಿ ನಾನು ಸೌಟಾಕಿ ನಾನು ತಿರುವೇ ಇಲ್ಲ, ಹಂಗೆ ಬಿಟ್ಟಿದ್ದೀನಿ. ಅಷ್ಟು ಒಂದು ನಾನು ಬದನೆಕಾಯಿ ಮಾತ್ರ ತಿರುವಿ ಹಾಕಿದ್ದೀನಿ ಅಷ್ಟೇ ಎರಡು ಟೈಮ್ಗೆ. ಫಸ್ಟ್ಗೊಂದು ಸಲ, ಆಮೇಲೆ ಇನ್ನೊಂದು ಸಲ. ಏನು ಹಸಿವಾಸನೆ ಅವಶ್ಯಕತೆ ಇಲ್ಲ, ಯಾಕಂದರೆ ಮಸಾಲೆ ಕೂಡ ಹುರಿದಿರ್ತೀವಲ್ಲ, ಅದು ಹಸಿವಾಸನೆ ಇರೋದಿಲ್ಲ. ನಾವೇನು ಹುಣ್ಸೆಹಣ್ಣೆಲ್ಲ ಹಾಕಿರ್ತೀವಲ್ಲ, ಅದು ಹಸಿವಾಸನೆ ಹೋಗ್ಬೇಕಂತ ನಾವು ನೀರಲ್ಲಿ ಸ್ವಲ್ಪ ಬೆನೆಸ್ಬೇಕಾಗ್ತದೆ. ಈಗ ಬದನೆಕಾಯಿ ಎಣ್ಗಾಯಿ ಆಂಧ್ರ ಸ್ಟೈಲು ಬದನೆಕಾಯಿ ರೆಡಿಯಾಗಿದೆ. ಈಗ ಆಫ್ ಮಾಡ್ತಾಯಿದ್ದೀನಿ.
ಆಂಧ್ರ ಸ್ಟೈಲ್ ಬದನೆಕಾಯಿ ರೆಡಿಯಾಗಿದೆ. ತುಂಬಾ ಟೇಸ್ಟಾಗಿರ್ತದೆ. ಆಂಧ್ರ ಕಡೆಗೆ ಏನಪ್ಪ ಅಂದ್ರೆ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ನಮ್ಮ ಕರ್ನಾಟಕದಾಗ ಸ್ವಲ್ಪ ಖಾರ ಕಡಿಮೆ. ಅದಕ್ಕೋಸ್ಕರ ಇವತ್ತು ಆಂಧ್ರ ಸ್ಟೈಲು ನಾನು ಎಣ್ಗಾಯಿ ಮಾಡಿ ತೋರಿಸಿದ್ದೀನಿ. ನಮ್ಮ ಕರ್ನಾಟಕದ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ತುಂಬ ಸೂಪರಾಗಿ ಬಂದಿದೆ ಬದನೆಕಾಯಿ ಅಂತ ತುಂಬ ನೋಡಿ ಬೆಂದಿದೆ ಚೆನ್ನಾಗಿ. ನಾ ಇದಕ್ಕೆ ರೊಟ್ಟಿಗೆ ಆಗಲು ಚಪಾತಿಗೆ ಆಗಿರ್ಬೋದು ತುಂಬಾ ಟೇಸ್ಟಾಗಿರ್ತೈತಿ. ಈಗ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪಿಲಿಂದ ನಾನು ಅಲಂಕರಿಸ್ ಅಲಂಕರಿಸ್ತಾ ಇದ್ದೀನಿ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟಿ ಆಗಿದೆ ಅಂತ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೋಡಿ, ರೊಟ್ಟಿ ಮಾಡಿದ್ದೀನಿ ಇವತ್ತು ಎಣ್ಗಾಯಿಗೆ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದಿದೆ. ನೋಡಿ, ಎಷ್ಟು ಸೂಪರಾಗಿ ಸ್ಮೂತಾಗಿ ಬಂದಿದೆ. ರೊಟ್ಟಿಗೆ ಆಗಲು ಚಪಾತಿಗೆ ಆಗಲು ಅನ್ನಕ್ಕಾಗಲು ತುಂಬ ಟೇಸ್ಟಾಗಿರ್ತದೆ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟ್ ಯಾಕೆ ಬಂದೈತೆ ಅಂತ ಹೇಳಿ ಕಮೆಂಟ್ನಲ್ಲಿ ನಮಗೆ ತಿಳಿಸ್ರಿ.